ಕೂಡ್ಲಿಗಿಯಲ್ಲಿ CITU ಅಬ್ಬರ, ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಸಮರ. ರಸ್ತೆಗಿಳಿದ ಕಾರ್ಮಿಕರು ಗಾಂಧಿ ಸ್ಮಾರಕದಿಂದ ತಾಲೂಕು ಕಚೇರಿವರೆಗೆ ಬೃಹತ್ ರ‍್ಯಾಲಿ. ಬಿಸಿ ಮುಟ್ಟಿಸಿದ ನಾಯಕರು ಕರುಣಾನಿಧಿ, ವಿರೂಪಾಕ್ಷಪ್ಪ ನೇತೃತ್ವದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ, ಹಕ್ಕೊತ್ತಾಯ, ತಹಸೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಕೆ. ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಾ ಇರುವ ಸರ್ಕಾರಗಳಿಗೆ ಬಿಸಿ ಮುಟ್ಟಿಸಲು ಕಾರ್ಮಿಕ ಸಂಘಟನೆಗಳು ಈಗ ಬೀದಿಗಿಳಿದಿವೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಇಂದು ಆಕ್ರೋಶದ ಅಲೆ ಎದ್ದಿದೆ. CITU ನೇತೃತ್ವದಲ್ಲಿ ನಡೆದ ಈ ಬೃಹತ್ ಪ್ರತಿಭಟನೆಯ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಸಮರ ಸಾರಿರುವ ಕಾರ್ಮಿಕ ಸಂಘಟನೆಗಳು ಇಂದು ದೇಶವ್ಯಾಪಿ ಮುಷ್ಕರಕ್ಕೆ ಕರೆಕೊಟ್ಟಿದೆ. ಇದರ ಭಾಗವಾಗಿ ಕೂಡ್ಲಿಗಿ ಪಟ್ಟಣ ಇಂದು ಕೆಂಪು ಸಾಗರವಾಗಿ ಮಾರ್ಪಟ್ಟಿತ್ತು. ಪಟ್ಟಣದ ಪವಿತ್ರ ಮಹಾತ್ಮ ಗಾಂಧಿ ಚಿತಾಭಸ್ಮ ಸ್ಮಾರಕದಿಂದ ಆರಂಭವಾದ ಈ ಪ್ರತಿಭಟನಾ ರ‍್ಯಾಲಿ ಸರ್ಕಾರದ ಅನ್ಯಾಯದ ವಿರುದ್ಧ ಸಿಡಿದೆದ್ದಿದೆ. ಕಾರ್ಮಿಕರ ಹಕ್ಕು ನಮ್ಮ ಹಕ್ಕು, ಸರ್ಕಾರದ ದಮನಕಾರಿ ನೀತಿಗಳಿಗೆ ಧಿಕ್ಕಾರ ಎಂಬ ಘೋಷಣೆಗಳು ಕೂಡ್ಲಿಗಿಯ ಗಲ್ಲಿ ಗಲ್ಲಿಗಳಲ್ಲಿ ಮೊಳಗಿದ್ದಾವೆ. CITU ಜಿಲ್ಲಾ ಮತ್ತು ತಾಲೂಕು ಘಟಕಗಳ ಘಟಾನುಘಟಿ ಮುಖಂಡರ ನೇತೃತ್ವದಲ್ಲಿ ನಡೆದ ಮೆರವಣಿಗೆಯಲ್ಲಿ ನೂರಾರು ಕಾರ್ಮಿಕರು, ಅದರಲ್ಲೂ ವಿಶೇಷವಾಗಿ ಮಹಿಳಾ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಮೆರವಣಿಗೆಯು ತಾಲೂಕು ಆಡಳಿತ ಸೌಧಕ್ಕೆ ತಲುಪಿದಾಗ ಪ್ರತಿಭಟನೆಯ ಕಾವು ಮತ್ತಷ್ಟು ಏರಿತು. ಹಿರಿಯ ಮುಖಂಡರು ಆದ ಎಂ ಕರುಣಾನಿಧಿ, ಸಿ ವಿರೂಪಾಕ್ಷಪ್ಪ ಹಾಗೂ ಗುನ್ನಳ್ಳಿ ರಾಘವೇಂದ್ರ ಅವರು ತಮ್ಮ ಭಾಷಣದ ಮೂಲಕ ಸರ್ಕಾರದ ಧೋರಣೆಗಳನ್ನು ಕಟುವಾಗಿ ಟೀಕಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಕಾರ್ಮಿಕರ ಸಂಕಷ್ಟವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅಂತಿಮವಾಗಿ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ತಮ್ಮ ನ್ಯಾಯಸಮ್ಮತವಾದ ಹಕ್ಕೊತ್ತಾಯಗಳ ಪತ್ರವನ್ನು ಕೂಡ ಸಲ್ಲಿಸಲಾಗಿದೆ. ಒಂದು ವೇಳೆ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ರೆ ಮುಂದಿನ ದಿನದಲ್ಲಿ ಹೋರಾಟ ಮತ್ತಷ್ಟು ತೀವ್ರಗೊಳ್ಳುತ್ತೆ ಎಂಬ ಎಚ್ಚರಿಕೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ನೀಡಲಾಗಿದೆ.
ಕಾರ್ಮಿಕ ನಾಯಕರು ಮಾನ್ಯ ತಹಸೀಲ್ದಾರ್ ಅವರಿಗೆ ಕೊಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಕುರುಗೋಡಿನಲ್ಲಿ ಈಗಾಗಲೇ 400 ಜನಗಳನ್ನ ಈ ಮುಷ್ಕರದಲ್ಲಿ ಭಾಗಿಯಾಗಿರ್ತಕ್ಕಂಥ 400 ಜನಗಳ ಕಾರ್ಮಿಕ ಮತ್ತು ರೈತರನ್ನ ಬಂಧನ ಮಾಡಿದಾರಂತಕ್ಕಂಥ ಮೆಸೇಜ್ ನಮಗೆ ಬಂದಿದೆ. ದಯವಿಟ್ಟು ಇವತ್ತು ಸಿದ್ದರಾಮಯ್ಯರಿಗೆ ಒಂದು ಮೆಸೇಜ್ ಅನ್ನು ನಾವು ಕಳಿಸ್ಬೇಕಾಗಿದೆ. ನಾವು ಹೋರಾಟದ ಹಕ್ಕನ್ನ ಈ ದೇಶದಲ್ಲಿ ಯಾರು ಕೂಡ ಕಿತ್ಕೊಳ್ಳೋಕೆ ಸಾಧ್ಯತೆನೇ ಇಲ್ಲ. ಒಂದು ನೀವೇನಾದ್ರೂ ಅಕಸ್ಮಾತ್ ಆ ದಾರಿಯನ್ನ ಇಟ್ಕೊಂಡ್ರೆ ಅದರ ಪರಿಣಾಮವನ್ನ ನೀವು ಎದುರಿಸಬೇಕಾಗುತ್ತೆ ಅಂತೇಳಿ ಇವತ್ತು ಮುಖ್ಯಮಂತ್ರಿಗಳಿಗೆ ಈ ಒಂದು ನಮ್ಮ ಮುಷ್ಕರದ ಪರವಾಗಿ ಅವರಿಗೆ ಕುರುಗೋಡಿನಲ್ಲಿ ಬಂಧನ ಆಗಿರ್ತಕ್ಕಂಥ ನಮ್ಮ ರೈತರ ಕಾರ್ಮಿಕರನ್ನು ಕೂಡಲೇ ಬಿಡುಗಡೆಗೊಳಿಸ್ಬೇಕು, ಇಲ್ಲಾಂದ್ರೆ ನಾವು ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ ಕುಂತ್ ಬಿಡ್ತೀವಿ ಅಂತಕ್ಕಂಥ ಸಂದೇಶವನ್ನ ನಾವು ರವಾನಿಸ್ತಾ ಈ ಮನವಿ ಪತ್ರವನ್ನ ಓದಿ ನಮ್ಮ ಕಾರ್ಮಿಕ ನಾಯಕರು ಕೊಡ್ಬೇಕಂತ ಹೇಳಿ ಕೇಳ್ಕೊತೀವಿ. ರಾಜ್ಯ ನಾಯಕರಾದಂತ ಎಂ ಕರುಣಾನಿಧಿ ಅವರಿಗೆ ಧನ್ಯವಾದಗಳು. ಬಂಧುಗಳೇ, ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು, ಯಾವುದೇ ಸರ್ಕಾರಗಳಿರಲಿ, ಈ ದೇಶದ ಜನಗಳಿಗೆ ಅಗತ್ಯವಾದಂತ ಕಾನೂನುಗಳು ತರಬೇಕಂದ್ರೆ ಶಾಸನ ಸಭೆಯಲ್ಲಿ ಅಥವಾ ಸಂಸತ್ನಲ್ಲಿ ದೇಶಕ್ಕೆ ಬೇಕಾದಂತ ಕಾನೂನುಗಳನ್ನ ಸಂಸತ್ ತರುತ್ತೆ, ರಾಜ್ಯಕ್ಕೆ ಬೇಕಾದಂತ ಕಾನೂನುಗಳನ್ನ ರಾಜ್ಯ ಸರ್ಕಾರ ತರುತ್ತೆ. ಯಾವುದೇ ಒಂದು ಕಾನೂನು ತರಬೇಕಾದ್ರೆ ಆ ಕಾನೂನು ವರದಿಯನ್ನ ಮೊದಲು ಶಾಸನ ಸಭೆಯಲ್ಲಿ ಮಂಡಿಸಬೇಕು, ಅಲ್ಲಿ ಚರ್ಚೆ ಆಗಬೇಕು, ಅದರ ಲೋಪದೋಷಗಳನ್ನು ತಿದ್ದುಪಡಿ ಆಗಬೇಕು. ಇವತ್ತು ಅಂತ ಚರ್ಚೆ ಸಂಸತ್ನಲ್ಲಿ ಆಗ್ತಾ ಇಲ್ಲ ಮತ್ತು ಶಾಸನ ಸಭೆಗಳಲ್ಲಿ ಆಗ್ತಾ ಇಲ್ಲ. ಈ ಸರ್ವಾಧಿಕಾರತ್ವದ ಒಂದು ಧೋರಣೆಯನ್ನ ನಾವು ಇಷ್ಟ ಬಂದಂಗೆ ಕಾನೂನು ತರ್ತೀವಿ, ನೀವೇನಾದ್ರೂ ಮಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನ, ಒಂದು ಸರ್ವಾಧಿಕಾರತ್ವವನ್ನು ಮೆರಿತಕ್ಕಂಥ ಸರ್ಕಾರಗಳು ಇವತ್ತು ಖಂಡಿತವಾಗಿ ಈ ದೇಶದ ಕಾರ್ಮಿಕರು ಮತ್ತು ರೈತರು ನಮಗೆ ವಿರೋಧವಾದಂಥ ಕಾನೂನುಗಳನ್ನ ಹಿಂದೆ ಕೂಡ ಅವನ್ನ ತಡೆದು ವಾಪಸ್ ಕಳಿಸಿದ್ವಿ. ಇವತ್ತು ಮಾರಕವಾದಂಥ 4 ಕಾರ್ಮಿಕ ಸಂಹಿತೆಗಳನ್ನ ನೀವು ತರಲು ಮುಂದಾದ್ರೆ ನಾವು ಖಂಡಿತವಾಗ್ಲೂ ಅವನ್ನ ಬಿಡೋದಿಲ್ಲ. ಅಲ್ಲಿ ಚರ್ಚೆ ಆಗದಿದ್ರೆ ನಾವು ಬೀದಿಯಲ್ಲಿ ಚರ್ಚೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಒಂದು ಮುಷ್ಕರದಲ್ಲಿ ಹೇಳ್ತಾ.
ದಿನನಿತ್ಯ ಇದ್ದದ್ದೇ. ಆದರೆ ನಾವು ಹೋರಾಟದ ಜೊತೆಗೆ ಮುಂಬರುವ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ವರೆಗೂ ನಾವು ಅಧಿಕಾರ ಹಿಡ್ಕೊಂಡ್ರೆ ಮತ್ತೆ ಇಂಥ ಕಾನೂನುಗಳನ್ನ ನಾವು ವಿರೋಧಿಸ್ಬೋದು. ಯಾಕಂದ್ರೆ ಇವತ್ತು ನೋಡ್ರಿ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಧಿಕಾರದಲ್ಲಿ ಇದ್ದುಕೊಂಡು ಅವರ ತರ್ತಾರೆ ಕಾನೂನುಗಳು. ಅದರಿಂದ ನಾವು ಹೋರಾಟದ ಜೊತೆಗೆ ನಮ್ಮ ಕಾರ್ಯಕರ್ತರನ್ನ ಮುಂಬರುವ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸದಸ್ಯರನ್ನ, ಯಾಕಂದ್ರೆ ನಾನು ಹೇಳ್ತಾ ಇದ್ದೀನಿ, ನಾನು ಗ್ರಾಮ ಪಂಚಾಯತ್ ಸದಸ್ಯ ಆಗಿದ್ದೀನಿ, ಮಾಜಿ ಉಪಾಧ್ಯಕ್ಷ ಇದ್ದೀನಿ. ಮೊನ್ನೆ ಜನವರಿ 26ರಲ್ಲಿ ಈ VBG Ramji ಯೋಜನೆ ಇತ್ತಲ್ಲ ಕಾಯ್ದೆ, ಅದನ್ನು ಜನವರಿ 26ರಂದು ಮೀಟಿಂಗ್ ಕಳಿಸಿದಾರೆ. ಮೀಟಿಂಗ್ ಮಾಡಿ ನೀವು ನಡವಳಿಯಲ್ಲಿ ಬರೆದು ಕಳಿಸ್ರಿ ಅಂತೇಳಿ. ಎಂತ ಸರ್ಕಾರ ನೋಡ್ರಿ, ರಜೆ ದಿನದಲ್ಲಿ ಜನವರಿ 26 ರಜೆ ದಿನ ಎಲ್ಲಾ ತಾಲೂಕಿ ಎಲ್ಲಾ ಗ್ರಾಮ ಪಂಚಾಯತಿಗಳು ನೋಟಿಸ್ ಮಾಡಿದಾರೆ ಕೇಂದ್ರ ಸರ್ಕಾರದಿಂದ, ನೀವು ಈ ಮಸೂದೆನ ನಿಮ್ಮ ಗ್ರಾಮ ಪಂಚಾಯತ್ ಗ್ರಾಮ ಸಭೆ ನಡೆಸಿ ನಮಗೆ ನಡವಳಿಕೆ ಕಳಿಸ್ಕೊಡ್ರಿ ಅಂತೇಳಿ. ಮೊಟ್ಟ ಮೊದಲು ನಾನು ವಿರೋಧ ವ್ಯಕ್ತಪಡಿಸಿರೋ ನಮ್ಮ ಪಂಚಾಯತಿಯಲ್ಲಿ. ಜನವರಿ 26ರಲ್ಲಿ ಯಾಕೆ ರಜೆದಿಂದಲೇ ಯಾಕೆ ನೀವು ಗ್ರಾಮ ಸಭೆ ಮಾಡ್ತೀರಿ, ಕ್ಯಾನ್ಸಲ್ ಮಾಡ್ರಿ ಅಂತ ಹೇಳಿದಾಗ 28ನೇ ತಾರೀಕು ಗ್ರಾಮ ಸಭೆ ಮಾಡಿದ್ದಾರೆ. ಆವಾಗಲೂ ಕೂಡ ವಿರೋಧ ಮಾಡಿದ್ವಿ, ಇದು ನಮಗೆ ಒಪ್ಪಿಗೆ ಇಲ್ಲ, ಇದನ್ನ ಅಪ್ರೂವಲ್ ಕೊಡೋದಿಲ್ಲ ಅಂತ ರಿಜೆಕ್ಟ್ ಮಾಡಿಸಿದ್ವಿ. ಇಂಥ ಉದಾಹರಣೆ ಇದೆ. ಯಾಕಂದ್ರೆ ನಮಗೆ ಗೊತ್ತಾಗಲ್ಲ ನೋಡಿ, 26ರಂದು ಯಾಕೆ ಇಡ್ಬೇಕು ಅವ್ರ ಮೀಟಿಂಗ್ ಅಲ್ಲಿ ಗ್ರಾಮ ಸಭೆ ಯಾಕೆ ಇಡ್ಬೇಕು ಸರ್ಕಾರದವರು.
ಅಲ್ವಾ? ಅದರಿಂದ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಕಾರ್ಮಿಕ ವರ್ಗದವರಿದ್ರಿ, ಎಲ್ಲ ಕಟ್ಟಡ ಕಾರ್ಮಿಕರಿದ್ರಿ. ಯಾಕಂದ್ರೆ ನಮ್ಮ ಸೌಲಭ್ಯಗಳನ್ನು ಪಡ್ಕೊಳ್ಳೋಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಹೋರಾಟಕ್ಕಲ್ಲ, ನಮ್ಮ ನೀವು ಹೋರಾಟ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಹತ್ತಿಕ್ತಾರೆ, ಇಂಥ ಕಾನೂನು ತರ್ತಾರೆ. ಅದರಿಂದ ತಾವೆಲ್ಲರೂ ಗ್ರಾಮ ಮಟ್ಟದಲ್ಲಿ ಮುಂದೆ ಬರುವ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಗೆ ಗೆಲ್ಲರಿ. ನಮಗೆ ಬೇಕಾದಿರ್ತಕ್ಕಂಥ ಕಾನೂನನ್ನು ನಾವು ತಗೊಳ್ಳೋಣ, ಬೇಕು ಬೇಡವಾದಂಥ ಕಾನೂನನ್ನು ನಾವು ರಿಜೆಕ್ಟ್ ಮಾಡೋಣ ಅಂತ ಹೇಳಿ.
ಸರ್ಕಾರ ಬಂತು. 2014ರಲ್ಲಿ ನರೇಂದ್ರ ಮೋದಿ ಏನ್ ಹೇಳಿದ್ರಪ್ಪ ಅಂದ್ರೆ, ಭಾಯ್ ಆರ್ ಭಾನೋ ಹಮೇ ಏಕ್ ಬಾರ್ ಜೀತೇಂಗಾ ತುಮಕು 15 ಲಾಖ್ ತುಮಾರ ಅಕೌಂಟ್ ಮೇ ಜಮಾ ಕರ್ತೀವಿ ಅಂತ ಹೇಳ್ದ. ಅಂದ್ರೆ ಒಂದು ಸಲ ನಮ್ಮನ್ನ ಅಧಿಕಾರಕ್ಕೆ ತಂದ್ರೆ 15 ಲಕ್ಷ ನಿಮ್ಮ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ರು. 15 ಪೈಸೆ ಕೂಡ ಹಾಕ್ಲಿಲ್ಲ. ಆಮೇಲೆ 500,000 ನೋಟ್ ಬ್ಯಾನ್ ಮಾಡಿದ್ರು. 50 ದಿನ ಟೇರೋ ಮೈ ಇಡೀ ಭಾರತ ದೇಶ ಅಚ್ಚ ದಿನ ಆತಿ ಅಂತ ಹೇಳಿದ್ರು. ಅಚ್ಚ ದಿನ ಅಂದ್ರೆ ಏನು ಸ್ವಾಮಿ? ನರೇಂದ್ರ ಮೋದಿ ಅವರೇ, ನೀವು ಮಾತಾಡಿದ್ದೇನು, ನೀವು ಮಾಡ್ತಿರೋದೇನು, ನೀವು ಜನರಿಗೆ ಆಶ್ವಾಸನೆ ಕೊಟ್ಟಿರೋದೇನು? ಮಾರಕವಾದಂತ ಕಾನೂನುಗಳು ತರ್ತಾ ಇದೀರಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಬಿಡ್ಬೇಕಾ ನಾವು ಸುಮ್ಮನೆ? ನೇಪಾಳದಲ್ಲಿ ಪ್ರಧಾನಮಂತ್ರಿನ ಉಪ ಪ್ರಧಾನಮಂತ್ರಿನ ಉಳ್ಳೊಳ್ಳಾಡಿಸಿ ಬರೀ ಕೈಲಿ ಬಡಿದ್ರು. ಬೇರೆ ವಿಚಾರ ಮಾತಾಡಕ್ ಹೋಗಲ್ಲ ನಾನು. ಬರೀ ಕೈಲಿ ನಿಮ್ಮ ಅಲ್ಲಿ ನೇಪಾಳದಲ್ಲಿ ಬಡಿದ್ರು. ಇಲ್ಲಿ ಆ ರೀತಿ ಆಗೋದು ಬೇಡ ಅಂದ್ರೆ ಬಡವರಿಗೆ, ರೈತರಿಗೆ, ದಲಿತರಿಗೆ ಮತ್ತು ಪಂಚಾಯತಿ ನೌಕರರಿಗೆ, ಅಂಗನವಾಡಿಯರಿಗೆ ನೀವು ಸೂಕ್ತವಾದಂತ ಒಂದು ಕಾನೂನು ತರ್ತೀರೇನಂತ ತಿಳ್ಕೊಂಡಿದ್ದೀವಿ ನಾವು. ಆದರೆ ಮಾರಕವಾದಂತಹ ಕಾನೂನುಗಳು ತರ್ತೀರಂತ ಅನ್ಕೊಂಡಿದ್ದಿಲ್ಲ. ಇವತ್ತು ಬಂಡವಾಳ ಶಾಹಿಗಳ ಪರವಾಗಿ ಖಾಸಗೀಕರಣ ಮಾಡಲು ಹೊಂಟಿದ್ದೀರಿ. ಅಂಬಾನಿ ಅದಾನಿಗೆ ಸಾವಿರಾರು ಕೋಟಿ ಅವರ ಅಕೌಂಟಿಗೆ ಬಿತ್ತು. ನಾವು ಲಾಕ್ಡೌನ್ ಆದ ಸಂದರ್ಭದಲ್ಲಿ ನಮ್ಮ ಬಡವರಿಗೆ, ರೈತರಿಗೆ, ದಲಿತರಿಗೆ ಕೂಳಿಲ್ಲ. 3 ತಿಂಗಳು ನಮಗೆ ಕೂಳಿಲ್ಲ. ಆದ್ರೆ ಅಂಬಾನಿ ಅದಾನಿ ಖಜಾನೆ ತುಂಬಿತು. ಏನ್ ಹೇಳಿದ್ರಿ ನೀವು ನರೇಂದ್ರ ಮೋದಿ ಅವರೇ? ಗಂಗಾಳ ಒಳಗ ಲೈಟ್ ಆಫ್ ಮಾಡಿ ಗಂಗಾಳ ಹೊಡೀರಿ, ಒಳಗ ತಬಲ ಹೊಡೀರಿ ಅಂದ್ರೆ ನೀವು ಇದು ಮೂಢ ನಂಬಿಕೆಗೆ, ನೀವು ಪ್ರಧಾನಮಂತ್ರಿ ಮೂಢನಂಬಿಕೆಗೆ ಹೋಗಿರಿ, ಮರೆ ಹೋಗಿರಿ. ಜೈ ರಾಮ್ ಅಂದ್ಬಿಟ್ರೆ ಹೊಟ್ಟೆ ತುಂಬತದ? ಜೈ ಭಾರತ್ ಮಾತಾ ಕಿ, ಅಂದ್ಬಿಟ್ರೆ ಹೊಟ್ಟೆ ತುಂಬತತ? ಇವತ್ತು ರೈತರು ಬೀದಿ ಪಾಲಾಗ್ಯಾರೆ, ಕಾರ್ಮಿಕರು ಬೀದಿ ಪಾಲಾಗ್ಯಾರೆ, ಅಂಗನವಾಡಿ ನೌಕರರು ಬೀದಿ ಪಾಲಾಗ್ಯಾರೆ, ಪಂಚಾಯತಿ ನೌಕರರು ಬೀದಿ ಪಾಲಾಗ್ಯಾರೆ. ನೀವು ಅಧಿಕಾರಿಗಳು ವಿಷ ಕುಡ್ದು ಸಾಯ್ತಾ ಇದಾರೆ, ಉರುಳಾಕನ್ ಸಾಯ್ತಾ ಇದಾರೆ ಅಧಿಕಾರಿಗಳು. ಕೆಲಸ ಮಾಡದೆ ಇಕ್ಕಟ್ಟಿನ ಪರಿಸ್ಥಿತಿ ಇದೆ. ಇವತ್ತು ಕಮ್ಯುನಿಸ್ಟ್ ಪಾರ್ಟಿ ಬಡವರ ಪರವಾಗಿ, ರೈತರ ಪರವಾಗಿ, ದಲಿತರ ಪರವಾಗಿ, ಹೋರಾಟಗಾರರ ಪರವಾಗಿದೆ. ಇವತ್ತೇನಾದ್ರೂ 4 ಕೋಡ್ ಜಾರಿ ಆದ್ರೆ ನಾವು ಈ ರೀತಿ ಭಾಷಣ ಮಾಡಕ್ಕೆ ಬರಲ್ಲ. ಆಕ್ಸಿಡೆಂಟ್ ಆದ್ರೆ ವಕೀಲರು ಹೋಗಿ ನಾವು ನಿಮಗೆ ಕೇಸ್ ಗೆಲ್ಲಿಸಿ ನಿಮಗೆ ಸುತ್ತ ಒಂದು ಪರಿಹಾರ ಕೊಡಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಈ ಸಲ ಹಂಗಾಗಲ್ಲ. ಅವರೇ ಡೈರೆಕ್ಟ್ ಹೋಗಿ ಹಣ ಅವ್ರು ಎಷ್ಟು ತಿಳಿದ ಅಷ್ಟು ಹಣ ಕೊಡ್ತಾರೆ. ಇದು ಮಾರಕ ಕಾನೂನುಗಳು. ಇವತ್ತು ಬೆಂಬಲ ಬೆಲೆ ಇಲ್ಲ, ರೈತರು ವಿಷ ಕುಡ್ದು ಸಾಯ್ಬೇಕಾಗಿದೆ, ಉರುಳಾಕೊಂಡ್ ಸಾಯ್ಬೇಕಾಗಿದೆ, ಆತ್ಮಹತ್ಯೆ ಮಾಡ್ಕೊಂತಿದ್ದಾರೆ. ನೀವು ಏನ್ ಹೇಳಿದ್ದೇನು ನರೇಂದ್ರ ಮೋದಿ ಅವರೇ? ಹೇಳಿದ್ದೇನು ನೀವು ಮಾಡ್ತಿರೋದೇನು? ಹೇಳಿದ್ದೇನು ಮಾಡಿದ್ದೇನು? ದೇಶವನ್ನ ಇದು ಅದೇನಂತಾರಲ್ಲ, ವಿಕೋಪ ಹಂತಕ್ಕೆ ತಲುಪುತ್ತಿದ್ದೀರಿ, ತಳ್ಳುತ್ತಿದ್ದೀರಿ, ವಿಕೋಪದ ಹಂತಕ್ಕೆ ತಳ್ಳುತ್ತಿದ್ದೀರಿ ದೇಶವನ್ನ. ಈ ದೇಶವನ್ನ ಯಾವ ರೀತಿ ಮೊದಲು 55,00,000 ಕೋಟಿ ಸಾಲ ಇತ್ತು ಭಾರತ ದೇಶದ್ದು. ಇವಾಗ 255 ಲಕ್ಷ ಕೋಟಿ ಸಾಲ ಮಾಡಿರಿ. ಯಾವುದೇ ಒಂದು ಅಭಿವೃದ್ಧಿ ಆಗಿಲ್ಲ. ಯಾವ ಕೂಡ್ಲಿಗಿಯಲ್ಲಿ ಎಲ್ಲ 224 ತಾಲೂಕು ನಮ್ಮ ಕರ್ನಾಟಕದಲ್ಲಿ ಇದಾವೆ. ಒಂದು ಸ್ಮಾರ್ಟ್ ಸಿಟಿ ಮಾಡಲಿಲ್ಲ. ಕರ್ನಾಟಕದಾಗ ಒಂದು ಸ್ಮಾರ್ಟ್ ಸಿಟಿ ಮಾಡ್ತಂತ ಹೇಳಿದ್ರಿ, ಆಶ್ವಾಸನೆ ಕೊಟ್ರಿ, ಆದ್ರೆ ಸ್ಮಾರ್ಟ್ ಸಿಟಿ ಮಾಡಲಿಲ್ಲ. ಏನು ಸರ್ಕಾರಿ ಶಾಲೆಗಳು ಇವತ್ತು ಎಷ್ಟು ಶಾಲೆಗಳು ಬಾಗಿಲು ಮುಚ್ತಾ ಇದಾವೆ. ಆದರೆ ಇವತ್ತು ಸರ್ಕಾರಿ ಶಾಲೆಗಳು ಬಾಗಿಲು ಮುಚ್ಚಿದ್ರೆ ಖಾಸಗೀಕರಣ ಮಾಡಲು ಹೊಂಟಿರಿ. ವಿದ್ಯಾಭ್ಯಾಸ ಇಲ್ಲೇ ಇಲ್ಲ, ಶಿಕ್ಷಣ ಇಲ್ಲೇ ಇಲ್ಲ, ಶಿಕ್ಷಣ ಕುಂಠಿತವಾಗಿದೆ. ಇಡೀ ಭಾರತ ದೇಶದಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲವೇ ಇಲ್ಲ. ಆದರೆ ನಮ್ಮನ್ನ ಯಾವ ಮಟ್ಟಕ್ಕೆ ಮಾಡಿರಂದ್ರೆ ನಾವೇನು ಬಲಿಪಶುಗಳಲ್ಲ ಸ್ವಾಮಿ. ಮುಂದಿನ ದಿನಗಳಲ್ಲಿ ನಿನಗೆ ತಕ್ಕ ಪಾಠ ನಮ್ಮ ಕಾರ್ಮಿಕರು, ದಲಿತರು, ರೈತರು, ಪಂಚಾಯತಿರು, ಅಧಿಕಾರಿಗಳು ತಕ್ಕ ಪಾಠ ಕಲಿಸ್ತಾರಂತ ಹೇಳ್ತಾ ನನಗೆ ಮಾತಾಡಕ್ಕೆ ಎರಡು ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಕಾರ್ಮಿಕರಿಗೆ.
ಒಟ್ನಲ್ಲಿ ಬೆವರಿನ ಬೆಲೆ ಕೇಳುತ್ತಿರುವ ಕಾರ್ಮಿಕರ ಒಟ್ನಲ್ಲಿ ಬೆವರಿನ ಬೆಲೆ ಕೇಳುತ್ತಿರುವ ಕಾರ್ಮಿಕರ ಈ ಹೋರಾಟಕ್ಕೆ ಸರ್ಕಾರ ಮಣಿಯುತ್ತಾ ಅಥವಾ ಕಾರ್ಮಿಕರ ಆಕ್ರೋಶದ ಜ್ವಾಲೆ ಮತ್ತಷ್ಟು ಹೆಚ್ಚಾಗುತ್ತಾ ಕಾದು ನೋಡಬೇಕಾಗಿದೆ. ವಿಜಯ ಋಷಭೇಂದ್ರ, Kudligi, Rashtra Kranti News.